ಖುಷಿ ಆಯ್ತು. ಆಮೇಲೆ ಪ್ರತಿಯೊಬ್ಬರಿಗೂ ನೀವು ಇನ್ವಿಟೇಷನ್ ಕೊಡ್ಬೇಕು. ನೀವು ಪಾಂಪ್ಲೆಂಟ್ಸ್ ಇರುತ್ತೆ, ಅವ್ರು ಕೊಟ್ಬಿಟ್ಟು ಹೇಳಬೇಕು. ಎಲ್ಲ ಹೊಸಬ್ರನ್ನ ಕರಿಬೇಕು. ಈಗ ನಾವು ನಾವೆಲ್ಲ ಗೊತ್ತಿದೆ, ನಿಮಗೂ ಧ್ಯಾನ ಗೊತ್ತು, ಎಲ್ಲರೂ ನಾವು ಮಾಡ್ತಾ ಇದ್ದೀವಿ, ದಿನಾ ಪ್ರತಿ ಧ್ಯಾನ ಮಾಡ್ತಾ ಇದೀವಿ. ಹೊಸಬ್ರು ಬರ್ಬೇಕಲ್ವಾ, ಅವ್ರಿಗೂ ಗೊತ್ತಾಗ್ಬೇಕಲ್ವಾ ಏನು ಧ್ಯಾನ ಅಂದ್ರೆ ಏನು, ಅವ್ರಿಗೂ ಒಳ್ಳೇದಾಗ್ಬೇಕಲ್ಲ. ನಿಮ್ಗೆಲ್ಲರೂ ಆಗಿದೆ ಅಲ್ವಾ ಒಳ್ಳೇದು ಧ್ಯಾನದಿಂದ? ಸೊ ಅದನ್ನ ನಾವು ಇನ್ನೊಬ್ರಿಗೂ ಹಂಚೋಣ. ಪತ್ರಿಜಿಯವರು ಅದನ್ನೇ.
ಬ್ರಹ್ಮಶ್ರೀ ಪಿತಾಮಹ ಪತ್ರಿಜಿಯವ್ರಿಗೆ ಜೋರಾಗಿ ಚಪ್ಪಾಳೆ. ನಾನು ಬೆಂಗಳೂರಿಗೆ ಬಂದ ತಕ್ಷಣ ಫಸ್ಟು ನಮ್ಮ ಹನುಮಂತರಾಜ್ ಸರ್ನೇ ನನ್ನನ್ನು ರಿಸೀವ್ ಮಾಡಿಕೊಂಡು ಬಳ್ಳಾರಿ ಜೈಲ್ಗೆ ಕರ್ಕೊಂಡು ಹೋಗಿದ್ರು. ನಾನು ಸುಮಾರು ಪಿ ಎಸ್ ಎಸ್ ಬಂದು ಇಪ್ಪತ್ತು ವರ್ಷ ಮೇಲೆ ಆಯಿತು. ಒಂದೇ ಒಂದು ಕೋರಿಕೆ ಇತ್ತು, ಜೈಲು ಒಳಗೆ ಹೋಗಿ ಧ್ಯಾನ ಮಾಡಬೇಕು, ಹೇಳಬೇಕು ಅಂತ. ಅವ್ರ ಮೂಲಕ ಅದು ನನಗೆ ಸಾಧ್ಯಕ್ಕೆ ಆಯಿತು ಈ ಸತಿ. ಮತ್ತೆ ಕೊನೆಯದಾಗಿ ಇನ್ನೊಂದು ಜೈಲ್ಗೆ ಹೋಗ್ತಾ ಇದ್ದೀವಿ, ಕೊಪ್ಪಳ ಜೈಲ್. ಸೊ ನನ್ನ ಈ ಸತಿ ಜರ್ನಿ ಏನಾಯ್ತು ಅಂದರೆ ಜೈಲ್ ಟು ಜೈಲ್ ಆಯಿತು. Ballari jail to Koppal jail. ಜೈಲಿಂದ ಹೊರಗೆ ಬರ್ತಾ ಇದ್ರೆ ಯಾರೋ ಫೋನ್ ಬಂದಿದೆ, ಎಲ್ಲಿದೆ ಅಂದರೆ ಜೈಲಿಂದ ಹೊರಗೆ ಬರ್ತಾ ಇದ್ದೀನಿ. ಸೊ ಈ ಸತಿ ಒಂದು ಬಳ್ಳಾರಿ ಟ್ರಿಪ್ಪೇ ಚೆನ್ನಾಗಿದೆ. ಮೂರು ಯಜ್ಞಗಳು ಮಾಡಿದ್ದೀವಿ ಅಂದರೆ ನಮ್ಮ ಜೊ ನಮ್ಮ ಜೊತೆ ಮಾಡಿಸಿದ್ರು ಪತ್ರೀಜಿ ಅಂತ ಹೇಳಬೇಕು. ನಾನು ಮಾಡಿದ್ದೀನಿ ಅಂತ ಅವ್ರು ಮಾಡಿದ್ರೆ ಅಂದರೆ ಅದು ತುಂಬ ತಪ್ಪು. ಅಷ್ಟೊಂದು ಯಜ್ಞಗಳು ಒಬ್ಬರು ಅನ್ಕೊಂಡಿದ್ರೆ ಮಾಡೋದು ಆಗಲ್ಲ. ಮನೆಯಲ್ಲಿ ಒಂದು ಚಿಕ್ಕ ಫಂಕ್ಷನು, ಬರ್ತ್ಡೇ ಪಾರ್ಟಿ ಮಾಡಬೇಕಂದ್ರೆ ಎಷ್ಟು ಕಷ್ಟ ನಿಮ್ಗೆಲ್ಲರಿಗೂ ಗೊತ್ತು. ಹಾಗಾಗಿ ಸಾವಿರ ಸಾವಿರ ಜನ ಸೇರಬೇಕು, ಧ್ಯಾನ ಮಾಡಬೇಕು, ಅವರೆಲ್ಲ ಒಟ್ಟಿಗೆ ಊಟ ಮಾಡಬೇಕು, ಅನುಭವಗಳು ಶೇರ್ ಮಾಡಿ ಆ ಎನರ್ಜಿ ತಗೊಂಡು ಬರಬೇಕು, ಹೋಗ್ಬೇಕು ಅಂದರೆ ಅಲ್ಲಿ ಸಂಕಲ್ಪ ಆಗಿಲ್ಲ ಅಂದರೆ ಇಲ್ಲಿ ಮಾಡೋದು ಸಾಧ್ಯನೇ ಇಲ್ಲ. ತುಮಕೂರಿಗೆ ಹೋಗಿ ಬಂದಿದ್ದೀನಿ, ಆನ್ಲೈನಲ್ಲಿ ಹೇಳಿದರೆ ಜನ ಬಂದ್ಬಿಟ್ರು. ಮೈಸೂರಿಗೆ ಆನ್ಲೈನಲ್ಲಿ ಹೇಳಿದ್ದೀನಿ, ಜನ ಬಂದ್ಬಿಟ್ರು. ದೊಡ್ಡಬಳ್ಳಾಪುರಕ್ಕೆ ಜನನೇ ಇಲ್ಲ, ಅಕ್ಕಪಕ್ಕ ಇರೋರೆಲ್ಲ ಬಂದರು, ಅಲ್ಲಿ ಒಂದು ಸೆಂಟರ್ ಸ್ಟಾರ್ಟ್ ಆಯಿತು. ಬಟ್ ಬಳ್ಳಾರಿಗೆ ನಾನೇ ಬರಲೇಬೇಕು, ಪ್ರತಿ ಸೆಂಟರ್ಗೆ ಹೋಗಲೇಬೇಕು. ಯಾಕೆ ಅಂದರೆ ಇಲ್ಲಿ ಅಷ್ಟೊಂದು ಸೆಂಟರ್ಸ್ ಇದೆ, ಅಷ್ಟೊಂದು ಪಿರಮಿಡ್ಸ್ ಇದೆ, ಅಷ್ಟೊಂದು ಸೀನಿಯರ್ ಮಾಸ್ಟರ್ಸ್ ಇದ್ದಾರೆ. ಪ್ಲಸ್ ಎಷ್ಟೋ ಜನಕ್ಕೆ ಆನ್ಲೈನೇ ಗೊತ್ತಿಲ್ಲ. ಸೊ ನಾನು ಆನ್ಲೈನಲ್ಲಿ ಬಳ್ಳಾರಿ ಯಜ್ಞ ಇದೆ ಅಂದ ತಕ್ಷಣ ಹೇಳಿದರೆ ಅದು ಎಲ್ಲರಿಗೂ ರೀಚ್ ಆಗಲ್ಲ. ಹಂಗಾಗಿ ಲಾಸ್ಟ್ ಮೂರು ದಿವಸ ಇವರೆಲ್ಲ ಸೇರಿ ನನ್ಗೆ ನಾನು ಹೋಗ್ಬೇಕು ಬಳ್ಳಾರಿ, ಎಲ್ಲ ಕಡೆನೂ ನಾನು ಹೇಳಬೇಕು ಅಂದ ತಕ್ಷಣ ಇಪ್ಪತ್ತೈದು ಕ್ಲಾಸಸ್ ಫಿಕ್ಸ್ ಮಾಡಿದ್ದಾರೆ ಈ ಐದು ದಿವಸದಲ್ಲಿ ನನಗೆ.
ಎಲ್ಲ ಕ್ಲೋಸ್ ಮಾಡಿದ್ರು ಒಂದು ಹತ್ತು ಸೆಂಟರ್ ನೀವು ಆಗಿ ಇವನು ಓಪನ್ ಮಾಡಿಬಿಟ್ರ ಬಿಡ್ತಾರೋ, ಅಷ್ಟೊಂದು ಶಕ್ತಿ ಇದೆ, ಮಾಡಬೇಕು ಅನ್ನೋ ಸ್ಫೂರ್ತಿ ಇದೆ ಇಲ್ಲಿ. ಎಲ್ಲ ಕಡೆನೂ ಹೋಗಿ ಅವಾಗ ಅವಾಗ ಕ್ಲಾಸಸ್ ಮಾಡ್ತಾ ಮ್ಯಾಕ್ಸಿಮಮ್ ಆನ್ಲೈನಲ್ಲಿ ನಾನು ಮಾಡ್ತಾ ಇರ್ತೀನಿ. ಬಟ್ ಈಗ ಯಾವ ಕಡೆ ನಾನು ಹೋಗಿದ್ರು ನೆಗೆಟಿವ್ ಎನರ್ಜೀಸ್ ಅನ್ನೋದು ನಾನು ನೋಡ್ತಾ ಇರ್ತೀನಿ. ಬಟ್ ಬಳ್ಳಾರಿಯಲ್ಲಿ ಒಂಚೂರು ನೆಗೆಟಿವ್ ಇಲ್ಲ, ಅದೇ ನನಗೆ ಆಶ್ಚರ್ಯ ಆಗ್ತಾ ಇದೆ. ಅಂದರೆ ಸುಮಾರು ಮೂವತ್ತು ವರ್ಷದಿಂದ ಇಲ್ಲಿ ಧ್ಯಾನ ಪ್ರಚಾರ, ವೆಜಿಟೇರಿಯನ್ ರ್ಯಾಲೀಸು, ಪಿರಮಿಡ್ ಶಕ್ತಿ, ಇದೆಲ್ಲ ಇಷ್ಟೊಂದು ಬಳ್ಳಾರಿಯನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಕ್ಲೆನ್ಸ್ ಮಾಡಾಯ್ತು ಆಲ್ರೆಡಿ. ಮತ್ತೆ ನನಗೆ ಒಂದು ಪ್ರಶ್ನೆ ಇವಾಗ ಬರ್ತಾ ಇತ್ತು, ಮತ್ತೆ ಇಷ್ಟೊಂದು ಪಾಸಿಟಿವ್ ಎನರ್ಜೀಸ್ ಇದೆ ಅಲ್ವಾ, ಇಷ್ಟು ಧ್ಯಾನ ಇದೆ, ಇಷ್ಟು ಪಿರಮಿಡ್ಗಳಿದೆ, ಇಷ್ಟೊಂದು ಸೀನಿಯರ್ ಮಾಸ್ಟರ್ಸ್ ಇದ್ದಾರು, ಯಾಕೆ ಇಲ್ಲೇ ಯಜ್ಞ ಬರಬೇಕು ಅಂತ ಪತ್ರಿಜಿಯವ್ರ ಇಚ್ಛಾ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಇವಾಗ ಇವಾಗ ಸ್ವಲ್ಪ ಕ್ಲಾರಿಟಿ ಬಂದಿದೆ. ಈ ತರ ಇಷ್ಟೊಂದು ಪಿರಮಿಡ್ಸ್ ಇದ್ರೆ, ಇಷ್ಟೊಂದು ರ್ಯಾಲೀಸ್ ಇದ್ರೆ, ಇಷ್ಟೊಂದು ಧ್ಯಾನಿಗಳಿದ್ರೆ ಒಂದು ಪ್ಲೇಸ್ ಪಾಸಿಟಿವ್ ಆಗ್ಬೋದು ಅನ್ನೋದಕ್ಕೆ ಇಡೀ ಕರ್ನಾಟಕ ತೋರ್ಸೋಕೆ ಯಜ್ಞ. ಆನ್ಲೈನ್ ನಲ್ಲಿ ನಾನು ನೋಡಿರೋರ್ಗೆ ಗೊತ್ತು, ನಾನು ಒಂದು ತಗೊಂಡಿದ್ರೆ ಅದನ್ನ ಬಿಡಲ್ಲ, ಮಿಲಾಗೆ ಮೊಂಡೋಡ್ನೆ. ಈ ಇಡೀ ಕರ್ನಾಟಕ ಅಲ್ಲ, ಈ ಇಡೀ ಪ್ರಪಂಚಕ್ಕೆ ನಾನು ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ನಲ್ವತ್ತು ದಿವಸ ನನ್ನ ಬಾಯಲ್ಲಿ ಬಳ್ಳಾರಿ ಒಂದೇ ಬರುತ್ತೆ, ಬೇರೆ ಯಾವುದೂ ಬರಲ್ಲ. ಎಲ್ಲರಿಗೂ ಹೇಳ್ತೀನಿ ಬನ್ನಿ ಅಂತ. ಆದಷ್ಟು ನಾನು ಹೇಳ್ತೀನಿ, ಒಂದು ಎರಡು ದಿವಸ ಮುಂಚೆನೆ ಬನ್ನಿ, ಇಲ್ಲಿ ಪಿರಮಿಡ್ ಯಾತ್ರೆ ಮಾಡಿ ಯಜ್ಞಕ್ಕೆ ಬನ್ನಿ ಅಂತ ಹೇಳ್ತೀನಿ. ಎಲ್ಲ ರೆಡಿ ಇಟ್ಕೊಳ್ಳಿ, ನಿಮ್ಮ ಪಿರಮಿಡ್ಗೆ ಸಾವಿರ ಸಾವಿರ ಜನ ಬರ್ಬೋದು, ಎಲ್ಲ ನೋಡ್ಬೋದು, ಇಲ್ಲಿ ಧ್ಯಾನ ಮಾಡ್ಬೋದು. ಬರ್ಬೇಕಾ ಬೇಡವಾ? ಸೊ ನಿಮ್ಮೂರವರೇ ಬರ್ತಾ ಇದ್ರು, ಈಗ ಇಡೀ ಕರ್ನಾಟಕನೇ ಇಲ್ಲಿ ಬರ್ತಾ ಇದೆ. ಎಲ್ಲಾ ಕಡೆನೂ ನಾವೊಂದು ಪಿರಮಿಡ್ ಮ್ಯಾಪ್ ಮಾಡೋಣ. ಫಸ್ಟ್ ಎಲ್ಲಿ ಸ್ಟಾರ್ಟ್ ಮಾಡಬೇಕು, ಸೆಕೆಂಡ್, ಥರ್ಡ್, ಫೋರ್ತ್ ಅಂತ ಒಂದು ಯಾತ್ರೆ ಮ್ಯಾಪ್ ಮಾಡಿ ನಾನು ರಿಲೀಸ್ ಮಾಡ್ತೀನಿ. ಎಲ್ಲೆಲ್ಲಿ ಹೋಗಿದ್ರೆ ಯಾರು ಟೈಮಿಂಗು ಏನು ಅಂದ್ರೆ ನಾ ಹೇಳಿದ್ರೆ ಎಲ್ಲಾ ಕಡೆನೂ ಸುತ್ತಾಡ್ಕೊಂಡು ರಿಲೀಸ್ ಮಾಡಿದ್ರೆ ಐದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ ವ್ಯೂಸ್ ಬರ್ಬೋದು. ಬಟ್ ಒಳಗೆ ಹೋಗಿ ನೋಡಿದ್ರೆ ಐದು ಸೆಕೆಂಡ್ ಹತ್ತು ಸೆಕೆಂಡಿಂದ ಜಾಸ್ತಿ ಯಾರು ನೋಡಲ್ಲ. ನಾವೇನ್ ಮಾಡ್ತೀವಿ ಅಂದ್ರೆ, ಬಳ್ಳಾರಿಯಲ್ಲಿ ಯಾವಾಗ ಮೂಮೆಂಟ್ ಸ್ಟಾರ್ಟ್ ಆಗಿದೆ ಧ್ಯಾನ ಕಸ್ತೂರಿ ಅಂದ್ರೆ ಆವಾಗ ಧ್ಯಾನ ಕರ್ನಾಟಕ ಇಲ್ಲೇ ಶುರುವಾಗಿದೆ. ಮೊಟ್ಟ ಮೊದಲನೇದು ಪಿರಮಿಡ್ ಕರ್ನಾಟಕಕ್ಕೆ ಬಳ್ಳಾರಿಯಲ್ಲೇ ಶುರುವಾಗಿದೆ. ಪತ್ರಿಜಿಯವರು ಕರ್ನಾಟಕ ಅಲ್ಲಿ ಧ್ಯಾನ ಪ್ರಚಾರ ಬಳ್ಳಾರಿಯಿಂದ ಶುರು ಮಾಡಿದ್ದಾರೆ. ಈ ತರ ಒಂದೊಂದು ಹೇಳ್ಕೊಂತ ಹೋಗಿದ್ರೆ ಎಷ್ಟಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನಾನು ಎಲ್ಲರ ಹತ್ರ ನಿಮ್ಮೆಲ್ಲರ ಸಹ ಬರಬೇಕು, ನಮ್ಮೂರಲ್ಲಿ ಇಷ್ಟು ರ್ಯಾಲೀಸ್ ಮಾಡಬೇಕು, ನಮ್ಮೂರಲ್ಲಿನೂ ನಾವು ಇಷ್ಟಿಷ್ಟು ಮಾಡಬೇಕು ಅನ್ನೋ ಒಂದು ಬೀಜ ಅವ್ರಿಗೆ ಹಾಕಿ ನಾವು ಕಳ್ಸೋಲ್ಲ. ನಾವು ಇಲ್ಲಿ ಬಂದ ತಕ್ಷಣ ನನಗೂ ಹೊಸ ಹೊಸ ಐಡಿಯಾಸ್ ಬರ್ತಾ ಇದೆ. ಈ ವಿಡಿಯೋ ಒಂದು ಮಾಡಬೇಕು, ಸರ್ ಒಂದು ಐಡಿಯಾ ಮಾಡಿದ್ರು, ಧ್ಯಾನಿಗಳ ಮನೆಗಳು ಇಷ್ಟಿದೆ, ಅವ್ರು ಯಾಕೆ ಲಾಡ್ಜ್ಗಳಿಗೆ ಹೋಗ್ಬೇಕು, ಛತ್ರಗಳಿಗೆ ಹೋಗ್ಬೇಕು, ಹಾಯಾಗಿ ಅವ್ರು ರಿಸೀವ್ ಮಾಡ್ಕೊಳ್ತಾ ಇದೆ. ನಾನು ಈ ಎರಡು ಮೂರು ದಿವಸ ನಾವು ಒಂದು ಎಂಟು ಹತ್ತು ಮನೆಗಳಲ್ಲಿ ಊಟ ಮಾಡ್ತಾ ಹೋಗ್ತಾ ಇದ್ದೀವಿ. ಯಾರ್ಯಾರು ಕರಿತಾ ಇದಾರೋ ಎಲ್ಲಾರ ಮನೆಯಲ್ಲಿ ಕಾಫಿ, ಟಿಫನ್, ಊಟ. ಎಲ್ಲಿ ಹೋಗಿದ್ರು ಒಂದೇ ಸಂತೋಷ, ಒಂದೇ ಕೊಡೋ ಭಾವನ ಸೇವೆ. ಯಾರು ಹ ಬಂದ್ರು ಅಂತ ಯಾರಿಗೂ ಇಲ್ಲ. ಸರ್ ಸ್ವಲ್ಪ ನನ್ ಮನೆಗೂ ಒಂದು ಕಾಲಿಟ್ಟು ಹೋಗಿ ಸರ್, ಟೀ ಆದ್ರೂ ಒಂದು ಒಂದು ಬಿಸಿ ನೀರಾದ್ರೂ ಕುಡ್ಕೊಂಡು ಹೋಗಿ ಸರ್ ಅಂತ ಪ್ರತಿಯೊಬ್ಬರು ಕರೆಯೋರೆ. ಅಷ್ಟೊಂದು ಪ್ರೀತಿ ಇದೆ ಇಲ್ಲಿ. ಅಂದ್ರೆ ಹಾಸ್ಪಿಟಾಲಿಟಿ ಅನ್ನೋದು ಅಷ್ಟು ಈಸಿಯಾಗಿ ಬರಲ್ಲ. ಇದೇ ನೀವು ಬೆಂಗಳೂರು ಬನ್ನಿ, ಯಾಕೆ ನೀವು ಮನೆಗೆ ಬರ್ತೀಯ ಅಂತ ನೋಡ್ತಾರೆ. ಇಲ್ಲಿ ನಾನು ಬೆಂಗಳೂರು ಬಗ್ಗೆ ತಪ್ಪು ಮಾಡ್ತಾ ಇಲ್ಲ, ಕಂಪ್ಲೇಂಟ್ ಅಲ್ಲ, ಬಟ್ ಅದು ಕಲ್ಚರಲ್ ಡಿಫ್ರೆನ್ಸ್ ಹೇಳ್ತಾ ಇದ್ದೀನಿ. ಒಂದು ಸಿಟಿಗೂ ಒಂದು ಇಲ್ಲಿರೋ ಬಳ್ಳಾರಿಗೂ ಅಷ್ಟೊಂದು ಡಿಫ್ರೆನ್ಸ್ ಇದೆ. ಹಂಗಾಗಿ ಧ್ಯಾನಿಗಳಿಗೆ ಒಂದು ಬೆಸ್ಟ್ ಪ್ಲೇಸ್ ನಾವು ಕೊಡೋಣ ಅಂದ್ರೆ ಧ್ಯಾನಿಗಳು ಮನೇನೆ. ಮತ್ತೆ ಏನಾಗುತ್ತೆ ಅಂದ್ರೆ ಆ ಅನುಭವ ಅವ್ರಿಗೆ ಯಾವಾಗ ಬರುತ್ತೋ ಅವ್ರಿಗೂ ಒಂದು ಆಲೋಚನೆ ಬರುತ್ತೆ, ನೆಕ್ಸ್ಟ್ ಯಾರಾದ್ರು ಬಂದ್ರೆ ಬೆಂಗಳೂರಿಗೆ ನಮ್ಮ ಮನೆಗೆ ಬನ್ನಿ, ಪರವಾಗಿಲ್ಲ, ಇಲ್ಲಿಂದ ನಾವೆಲ್ಲ ಒಟ್ಟಿಗೆ ಹೋಗೋಣ ಅಂತ. ಆ ವಸುದೈಕ ಕುಟುಂಬ ಏನು ಹೇಳಿದ್ರು ಪತ್ರೀಜಿ, ಅದಕ್ಕೆ ಇನ್ನೊಂದು ಸ್ಟೆಪ್ಪು ಈ ನ್ಯೂ ಎಕ್ಸ್ಪೆರಿಮೆಂಟ್ ಬಳ್ಳಾರಿಯಿಂದ ಶುರುವಾಗ್ತಾ ಇದೆ. ಸಾರು ಜೈಲ್ ಒಳಗೆ ಕರ್ಕೊಂಡು ಹೋಗಿದ್ರು. ನಾನು ಅನ್ಕೊಂಡಿದ್ದೀನಿ ಅಲ್ಲಿ ಎಲ್ಲ ವೈಟ್ ಅಂಡ್ ವೈಟ್ ಅಲ್ಲಿ ಬರ್ತಾರಂತ. ಕಣ್ ತೆಗೆದು ನೋಡಿದ್ರೆ ಎಲ್ಲ ಕಲರ್ ಡ್ರೆಸ್ ಹಾಕೊಂಡಿದ್ರು. ನಾನು ಅನ್ಕೊಂಡಿದ್ದು ಇನ್ನು ಕೈದಿಗಳು ಯಾರು ಬಂದಿಲ್ಲ, ಇನ್ನು ಇವರೆಲ್ಲ ಹೆಲ್ಪರ್ಸು ಕ್ಲೀನರ್ಸ್ ಅನ್ಕೊಂಡಿದ್ರೆ ಇವ್ರು ಯಾರು ಗೊತ್ತಿಲ್ಲ. ನಾನು ಸ್ಪೀಚ್ ಎಲ್ಲ ಬಂದು ಧ್ಯಾನ ಮಾಡಿ ಇದನ್ನ ಶಕ್ತಿ ಏನೋ ಒಂದ್ ನಲ್ವತ್ತು ದಿವಸ ಮಾಡಿ ಅನುಭವ ಬರುತ್ತಂದ್ರೆ ಮಾಡಿದ್ರಂತ, ಏನು ಬಂದಿಲ್ಲ ಅಂತ. ಆದ್ರೂ ಅವ್ರು ಬಿಟ್ಟಿಲ್ಲ, ಇದು ನಿಜಾನ ಇಲ್ಲ ನಾನು ತಿಳ್ಸ್ಕೊಳ್ಳೇಬೇಕು ಅಂತ ಡೈಲಿ ಕೂತ್ಕೊಂಡು ಎಂಟು ಗಂಟೆ ಹತ್ತು ಗಂಟೆ ಧ್ಯಾನ ಮಾಡಿ ಅವ್ರು ಮಾತಾಡ್ತಾ ಇದ್ರೆ ಆ ಪ್ರಕಂಪನೆಗಳು ಎನರ್ಜೀಸ್ ಹೆಂಗಿದೆ ಅಂದ್ರೆ, ಇವರು ರಿಲೀಸ್ ಆಗಿದ್ರೆ ಇಡೀ ಕರ್ನಾಟಕನ ಟ್ರಾನ್ಸ್ಫಾರ್ಮ್ ಮಾಡ್ಬಿಡ್ತಾರಂತ ಶಕ್ತಿ ಇದೆ ಅವರು ಹೆಸರಲ್ಲಿ. ಯಾಕೆಂದ್ರೆ ಜೀವನದಲ್ಲಿ ಎಲ್ಲ ನೋಡಿರೋ ಅನುಭವ ಇದೆ. ಈಗ ಅವರ ಆತ್ಮದಿಂದ ಅವರು ವಾಣಿ ತಗೊಂಡು ಪ್ರತಿಯೊಂದು ಅನುಭವ, ಅವರು ಪುಸ್ತಕ ಓದ್ತಾ ಇಲ್ಲ, ಒಂದು ಝೂಮು, ವಿಡಿಯೋ, ಯೂಟ್ಯೂಬ್ ಕ್ಲಾಸ್ಗಳು ಏನೂ ಇಲ್ಲ, ಬರೀ ಧ್ಯಾನ ಶಕ್ತಿಯಿಂದ ಆತ್ಮಕ್ಕೆ ಕನೆಕ್ಟ್ ಆಗಿ ಅವರಲ್ಲಿ ಅಷ್ಟು ಬದಲಾವಣೆ ಇದೆ. ಆದ್ರೇನು ಹೊರಗೆ ಬಂದು ಅವ್ರು ಮಾತಾಡಿ ಧ್ಯಾನ ಪ್ರಚಾರ ಮಾಡೋಕ್ಕೆ ಅವಕಾಶ ಇಲ್ಲ ನೋಡಿ. ನಮ್ಮೆಲ್ಲರಿಗಿದೆ, ಅವ್ರಿಗಿಲ್ಲ. ಯೂನಿವರ್ಸ್ ಅವರು ನೋಡ್ಕೊಳ್ಳುತ್ತದೆ. ಇನ್ನೂ ಎರಡು ಮೂರು ವರ್ಷದಲ್ಲಿ ಅವ್ರು ರಿಲೀಸ್ ಆಗ್ತಾರೆ, ನನ್ಗೆ ಮೆಸೇಜ್ ಬಂದಿದೆ, ಹೊರಗೆ ಬಂದು ಅವ್ರು ಧ್ಯಾನ ಪ್ರಚಾರ ಮಾಡ್ತಾರೆ. ಬಟ್ ಅವ್ರು ಯಾವಾಗ ಹೊರಗೆ ಬರ್ತಾರೆ ನೀವು ಹೇಳ್ಬೇಕು, ಸಾರಿ ಸರ್ ಕರ್ನಾಟಕ ಕಂಪ್ಲೀಟ್ ಅಂತ. ಒಂದು ಹೊಸ ಭಾಷೆ ಕಲ್ತ್ಕೊಂಡು ನೀವು ಬೇರೆ ಸ್ಟೇಟ್ ನೋಡಿ, ಕರ್ನಾಟಕದಲ್ಲಿ ಆಲ್ರೆಡಿ ಧ್ಯಾನ ಪ್ರಚಾರ ಆಯ್ತು ಅಂತ. ಈಗ ಇನ್ನೊಂದು ನೋಡಿದ್ದೀನಿ ನಿನ್ನೆ. ಓಕೆ, ಈ ಯಜ್ಞ ಆದ್ಮೇಲೆ ಏನಾಗುತ್ತೆ ಅಂದ್ರೆ, ಈ ಯಜ್ಞ ಪ್ರಕಂಪನೆಗಳು ಇಡೀ ಕರ್ನಾಟಕಕ್ಕೆ ಹೋಗುತ್ತದೆ, ಕಂಪ್ಲೀಟ್ ಕರ್ನಾಟಕ ಟ್ರಾನ್ಸ್ಫಾರ್ಮೇಶನ್ ಆಗುತ್ತದೆ. ಇದಾದ್ಮೇಲೆ ತುಂಬಾ ಧ್ಯಾನ ಪ್ರಚಾರ ಶುರು ಆಗ್ಬಿಡುತ್ತೆ, ತುಂಬಾ ಪಿರಮಿಡ್ಗಳು ಬಂದ್ಬಿಡುತ್ತೆ, ತುಂಬಾ ಶಾಕಾಹಾರಿಗಳಾಗ್ಬಿಡುತ್ತೆ. ಪತ್ರೀಜಿ ಕನಸು ಇನ್ನೂ ಹಂಡ್ರೆಡ್ ಟೈಮ್ಸ್ ಫಾಸ್ಟ್ ಆಗುತ್ತೆ ಈ ಯಜ್ಞ ಆದ್ಮೇಲೆ.
ನಿನ್ನೆ ಒಬ್ಬ ಮೇಡಮ್ ಮಾತಾಡ್ತಾ ಇದ್ರೆ ಟ್ರಾನ್ಸ್ ಬಂತು, ಕಣ್ ಮುಚ್ಕೊಂಡು ನೋಡಿದ್ರೆ ತುಂಬಾ ದೊಡ್ಡ ಪಿರಮಿಡ್ ಕಾಣಿಸ್ತಾ ಇತ್ತು. ಎಷ್ಟು ದೊಡ್ಡದಂದ್ರೆ ಭಾರತ ದೇಶದಲ್ಲಿ ಅಷ್ಟು ದೊಡ್ಡ ಪಿರಮಿಡ್ ಇಲ್ಲ. ಅಷ್ಟು ದೊಡ್ಡ ಪಿರಮಿಡ್ ಬಳ್ಳಾರಿಯಲ್ಲಿ ಕಾಣಿಸ್ತಾ ಇದೆ ನನಗೆ. ಹಾಗಾಗಿ ನಾನು ಕೆಲವೊಬ್ಬ ಮಾಸ್ಟರ್ಸ್ ಕೇಳ್ತಾ ಇದ್ದೀನಿ, ನಿಮ್ಮೆಲ್ಲರನ್ನು ಫ್ರೀ ಮಾಡಿಬಿಡ್ತಾರೆ ಪತ್ರೀಜಿ. ಈಗ ನೀವೆಲ್ಲರೂ ಇಡೀ ಇಡೀ ಪ್ರಪಂಚದಲ್ಲಿ ಹೈಯೆಸ್ಟ್ ಅಂಡ್ ಬಿಗ್ಗೆಸ್ಟ್ ವರ್ಲ್ಡ್ ಏನು ಹೆಸರು ಬಂದಿದೆ ಅಂದ್ರೆ ಬಸವಣ್ಣ ಪಿರಮಿಡ್ ಮೆಡಿಟೇಷನ್ ಸೆಂಟರ್ ಅಂತ ಬಂದಿದೆ. ಇಡೀ ಪ್ರಪಂಚನೇ ಇದನ್ನು ನೋಡುತ್ತದೆ. ಇಡೀ ಪ್ರಪಂಚನೇ ಬಳ್ಳಾರಿಯನ್ನು ನೋಡೋ ಸಮಯ ಬಂದಿದೆ. ಇವಾಗ ಪಿ ಎಸ್ ಎಸ್ ಎಮ್ಗೆ ನಾವು ಪರಿಚಯ ಮಾಡಿಕೊಡೋಣ. ಪಿ ಎಸ್ ಎಸ್ ಎಂ ಅವರು ಎಲ್ಲ ಕಡೆನೂ ಪರಿಚಯ ಮಾಡಿಕೊಡ್ತಾರೆ. ಇದು ಈ ಯಜ್ಞದಿಂದ ಶುರು ಆಗುತ್ತೆ ಆ ದೊಡ್ಡ ಪಿರಮಿಡ್ ಬರೋಕೆ. ಅದು ಒಂದು ಭೂಮಿ ಪೂಜೆ ಅಂತ ಹೇಳ್ಬೋದು ಯಜ್ಞ. ಅಷ್ಟೊಂದು ಮಾಸ್ಟರ್ಸ್ ಒಂದು ಕಡೆ ಬಂದ್ರೆ ಇಡೀ ಸೃಷ್ಟಿಯಲ್ಲಿರೋ ಎಲ್ಲ ಮಾಸ್ಟರ್ಸ್ ದೃಷ್ಟಿನೂ ಅಲ್ಲೇ ಬರುತ್ತೆ. ಯಾವುದೇ ಕಾರಣಕ್ಕೂ ಆ ದಿವಸ ನೀವು ಮಿಸ್ ಆಗಬಾರ್ದು, ಪ್ರತಿಯೊಬ್ಬರು ಬರಲೇಬೇಕು. ಯಾರ್ಯಾರಿಗೆ ಧ್ಯಾನ ಸೆಟ್ ಆಗಿಲ್ವೋ, ಇದು ಮಾಡಿದ್ರೆ ಇನ್ನೂ ಏನಾದ್ರು ಆಗುತ್ತೋ ಡೌಟ್ ಇದೆ, ಎಲ್ಲರನ್ನ ಕರ್ಕೊಂಡ್ ಬನ್ನಿ. ಆ ಮೂರು ಅವರ್ ಅವರನ್ನು ಚೇಂಜ್ ಮಾಡಿಬಿಡುತ್ತೆ. ಎಷ್ಟೋ ಜನ ಹೇಳಿದ್ರು ಯಜ್ಞ ಆದ್ಮೇಲೆ ಈಗ ತುಂಬಾ ಡೀಪ್ ಆಗಿ ಮೆಡಿಟೇಷನ್ ಮಾಡೋಕೆ ಹೆಲ್ಪ್ ಆಗ್ತಾ ಇದೆ ಸರ್ ಅಂತ. ಆ ಒಂದು ಗ್ರೂಪ್ ಎನರ್ಜೀಸ್, ಈಗ ಒಂದು ನೂರು ಜನ ನಾವು ಧ್ಯಾನ ಮಾಡಿದ್ರೆ ಎಷ್ಟು ಶಕ್ತಿ ಬರ್ತಾ ಇದೆ, ಹತ್ತು ಸಾವಿರ ಮೇಲೆ ಜನ ಮಾಡಿದ್ರೆ ಎಷ್ಟು ಶಕ್ತಿ ಬರ್ಬೋದು, ನಿಮ್ಮ ಅಂದಾಜಿಗೆ ಬಿಡ್ತಾ ಇದ್ದೀನಿ ನಾನು. ಹಂಗಾಗಿ ಬ- ಬರೋರ್ಗೆ ಮುಂಚೆ ಆ ಟೈಮಲ್ಲಿ ನಾವು ವಾಲಂಟಿಯರಿಂಗು ಮಾಡಿ ಊಟ ವ್ಯವಸ್ಥೆನೂ ಮಾಡಿಕೊಡಿ ಅವ್ರಿಗೆ. ಪ್ರತಿ ಒಂದನ್ನು ಎಲ್ಲಿನೂ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಅವ್ರ ಬಾಯಲ್ಲಿ ಬರಲ್ಲ. ಯಾಕೆಂದ್ರೆ ಮೆಡಿಟೇಟರ್ಸು ಯಾರು ಬರಲ್ಲ. ಬಟ್ ಒಳಗೇನೋ ಯಾವ್ದು ಇರಬಾರದು. ಅವ್ರು ಹೋಗ್ತಾ ಹೋಗ್ತಾ ಬಳ್ಳಾರಿಯಿಂದ ಇನ್ಸ್ಪಿರೇಷನ್ ತಗೊಂಡು ಹೋಗ್ಬೇಕು. ಇದು ಒಂದು ಎಕ್ಸಾಂಪಲ್. ಇದೇನು ಅಂದ್ರೆ ಬೆಂಚ್ ಮಾರ್ಕ್ ಸೆಟ್ಟಿಂಗ್ ಅಂತಾರೆ. ಬೆಂಚ್ ಮಾರ್ಕ್ ಯಜ್ಞ ಮಾಡಿದ್ರೆ ಈ ಈ ಇದೆಲ್ಲ ಇರಬೇಕು, ಯಜ್ಞ ಮಾಡಿದ್ರೆ ಈ ತರ ಮಾಡಬೇಕು, ಊಟ ಪಡಿಸೋರು ಈ ತರ ಪಡಿಸ್ಬೇಕು, ಒಂದು ಸ್ಟೇಜ್ ಅಲ್ಲಿ ಪ್ರೋಗ್ರಾಮು, ಸ್ಟೇಜ್ ಕ್ಲೆನ್ಲಿನೆಸ್, ಡೀಸೆನ್ಸಿ, ಸ್ಟೇಜ್ ಅಲ್ಲಿ ಆರ್ಗನೈಸ್ಡ್ ಆಗಿ ಒಂದೊಂದು ಟೈಮ್ಗೆ ಆಗ್ತಾ ಇದೆ. ಈ ಸತಿ ಒಂದು ಸ್ಟ್ಯಾಂಡರ್ಡ್ ನಾವು ಮೇಂಟೈನ್ ಮಾಡೋಣ, ಒಂದು ಸ್ಟೇಜ್ ಡೆಕೋರಮ್ ಕೊಡೋಣ. ಇದರಿಂದ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಎಲ್ಲಾ ಯಜ್ಞಗಳು ಯಾರ್ಯಾರು ಎಲ್ಲೆಲ್ಲಿ ಮಾಡ್ತಾರೋ ಎಲ್ಲಾ ಕಡೆನೂ ಇದೊಂದು ಬೆಂಚ್ ಮಾರ್ಕ್ ಆಗುತ್ತೆ. Ballari will become the benchmark. ಈ ತರ ಇರಬೇಕು ಅನ್ನೋದು ಬಂದ್ಬಿಡುತ್ತೆ. ಈ ಯಜ್ಞ ನಾನು ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿದೆ ಒಬ್ಬರಿಗೆ. ಅವರು ಮೊನ್ನೆ ನನ್ನನ್ನು ಮೀಟ್ ಮಾಡೋಕೆ ಬಂದ್ರು. ಬಂದು ಇಷ್ಟು ಹಣ್ಣುಗಳು ಕೊಟ್ಟರು, ಏನೇನೋ ತಗೊಂಡ್ ಬಂದು ಗಿಫ್ಟ್ ಎಲ್ಲ ಕೊಡ್ತಾ ಇದ್ದಾರೆ. ಏನ್ ಸರ್ ಅಂದ್ರೆ, ಒಂದು ವರ್ಷ ಮುಂಚೆ ನಾನು ತುಂಬಾ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದ್ದೀನಿ ಸರ್, ಆಮೇಲೆ ಹುಡುಕಿ ಹುಡುಕಿ ನಿಮ್ಮ ಧ್ಯಾನ ಸಿಕ್ತು, ನಿಮ್ಮ ಸೆಷನ್ಸ್ ನಾನು ಕೇಳ್ತಾ ಇರ್ತೀನಿ. ನಾಲ್ಕು ತಿಂಗಳ ಮುಂಚೆ ನಿಮ್ಮ ಸೆಷನ್ ಅಲ್ಲಿ ಒಂದೇ ಒಂದು ಮಾತು ನೀವು ಹೇಳಿದ್ರು, ಯಾವುದೋ ಒಂದು ಬಿಸ್ನೆಸ್ ಟಿಪ್ಪು, ಅದನ್ನ ನಾನು ಇಂಪ್ಲಿಮೆಂಟ್ ಮಾಡಿ ನಾಲ್ಕು ತಿಂಗಳಲ್ಲಿ ಒಂದು ಕೋಟಿ ಒಂದೂವರೆ ಕೋಟಿ ಟರ್ನ್ ಓವರ್ ಮಾಡಿದ್ರಂದ್ರ ಬಿಸ್ನೆಸ್. ಮತ್ತೆ ಅವ್ರು ಬಂದು ನಿಮ್ಗೆ ಏನ್ ಬೇಕು ಸರ್ ಅಂದ್ರೆ, ನನ್ಗೇನು ಬೇಡ, ಯಜ್ಞಕ್ಕೆ ಏನಾದ್ರು ಒಂದು ಸಹಾಯ ಮಾಡಿ ಅಂದ ತಕ್ಷಣ ಯಜ್ಞಕ್ಕೆ ಆಯಿಲ್ ಎಷ್ಟಾಗುತ್ತೋ ನಾನು ಕೊಡ್ತೀನಿ ಅಂತ ಮಾತು ಕೊಟ್ರು. ಅದು ರಿಫೈನ್ಡ್ ಆಯಿಲ್ ಅಲ್ಲ, ಕೋಲ್ಡ್ ಪ್ರೆಸ್ ಆಯಿಲ್. ಅಂದ್ರೆ ನಮ್ಮ ಯಜ್ಞಕ್ಕೆ ರುಚಿಕರವಾದ ಊಟನೂ ಬರ್ತಾ ಇದೆ. ಈಗ ಅವ್ರು ಹೇಳ್ತಾ ಇದ್ರು, ನಾನು ಬ- ನಾನು ಬರ್ತೀನಿ, ನಮ್ಮ ಟೀಮ್ ಅವರೆಲ್ಲ ಇದಾರು, ಬಿಸ್ನೆಸ್ ಅವ್ರ ನೆಟ್ವರ್ಕ್ ಇಲ್ಲಾರು ಬೆಳ್ಳಾರಿಯಲ್ಲಿ, ಅವರೆಲ್ಲ ಕರ್ಕೊಂಡು ಸಾವಿರ ಜನ ಇದಾರಂತ ಅವರು ಅವರನ್ನೆಲ್ಲ ಬರ್ತಾ ಇದ್ದಾರೆ ನೋಡಿ. ಅವ್ರು ಯಾರಿಗೂ ಧ್ಯಾನ ಗೊತ್ತಿಲ್ಲ, ಒಬ್ಬರು ಟ್ರಾನ್ಸ್ಫಾರ್ಮ್ ಆಗಿದ್ರೆ ಒಂದು ನೆಟ್ವರ್ಕ್ ಅಲ್ಲಿ ಇರೋ ಸಾವಿರ ಸಾವಿರ ಜನ ಇಲ್ಲಿ ಬರ್ತಾ ಇದ್ದಾರೆ ಬಳ್ಳಾರಿಗೆ. ನಮ್ಮ ಧ್ಯಾನಿಗಳು ಹೆಚ್ಚು ಸಂಖ್ಯೆ ಕಾಣಿಸ್ಬೇಕು, ಎಲ್ಲರೂ ಧ್ಯಾನ ಮಾಡ್ಬೇಕು. ನೋಡಿದ್ರೆ ಓ ಇಷ್ಟೊಂದು ಮೂಮೆಂಟ್ ಇದೆಯಾ, ಇಷ್ಟೊಂದು ಧ್ಯಾನಿಗಳಿದಾರ ಅಂತ. ಈ ಬಳ್ಳಾರಿ ಯಜ್ಞ ಆದ್ಮೇಲೆ ನೀವೆಲ್ಲರೂ ಬ್ಯುಸಿ ಆಗ್ಬಿಡ್ತೀರಿ, ಅದು ಮಾತ್ರ ಗ್ಯಾರಂಟಿ. ಅಷ್ಟೊಂದು ಪ್ರಕಂಪನೆ ಅನ್ನೋದು ಆಗುತ್ತದೆ. ಈಗ ಅವ್ರು ಹೇಳಿದ್ರು, ಸರ್ ಬಳ್ಳಾರಿ ಯಜ್ಞ ಆದ್ಮೇಲೆ ಇನ್ನೊಂದು ಯಜ್ಞ ನೀವು ಮಾಡಬೇಕು, ಶಿವಮೊಗ್ಗ ಅಲ್ಲಿ ಸೊರಬ ಅನ್ನೋ ಪ್ಲೇಸ್ ಅಲ್ಲಿ ಗ್ರಾಮ, ಎಲ್ಲಾ ಗ್ರಾಮದಿಂದ ನಾನು ಐದ್ ಸಾವಿರ ಜನನ ಸೇರ್ಸ್ತೀನಿ, ನೀವು ಜಸ್ಟ್ ಆ ಡೇ ಬಂದು ಯಜ್ಞ ಮಾಡ್ಕೊಟ್ಟು ಹೋಗಿ ಸರ್ ಅಂತ ಇದ್ದಾರೆ. ಅಂದ್ರೆ ಕಂಪ್ಲೀಟ್ ಅವರೇ ನೋಡ್ಕೊಳ್ತಾ ಇದ್ದಾರೆ. ಮುಂದೆ ಮುಂದೆ ನಾವು ಮಾಡೋಕೆ ಆಪರ್ಚುನಿಟಿ ಕೊಡ್ತಾ ಇಲ್ಲ ರೀ. ಎ ಟು ಝೆಡ್ ಅವ್ರು ಅರೇಂಜ್ ಮಾಡಿ ಲಾಸ್ಟ್ ಡೇ ಮಾತ್ರ ನಮ್ಮನ್ನು ಕರೀತಾ ಇದ್ದಾರೆ. ಮತ್ತೆ ನಮಗೆ ಅವಕಾಶ, ನಾನು ಹೇಳ್ತಾ ಇದ್ದೀನಿ, ಬಳ್ಳಾರಿ ಯಜ್ಞ ಮೇಲೆ ಅವಕಾಶಗಳು ಅಷ್ಟು ಸಿಗಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಇವಾಗ ಅವಕಾಶ ಸಿಕ್ತು, ಡೊನೇಷನ್ ಕಲೆಕ್ಟ್ ಮಾಡಿ, ವಾಲಂಟಿಯರಿಂಗ್ ಮಾಡಿ, ಎಲ್ಲರಿಗೆ ನೀವು ಉಟ್ಕೊಳ್ಳೋಕೆ ಆ ಒಂದು ಅವಕಾಶನ ಮಾಡಿಕೊಡಿ. ಪತ್ರಿಜಿ ಅವರು ಕನಸು ಅಂತ ಬಳ್ಳಾರಿಯಲ್ಲಿ ಯಜ್ಞ ಆಗ್ಬೇಕು ಅನ್ನೋ ವಿಷಯ ನನಗೆ ಗೊತ್ತಿಲ್ಲ. ವಿರೂಪಾಕ್ಷ ಅಂತ ಪಿ ಎಂ ಸಿ ಕನ್ನಡ ಅವರು ಅವ್ರು ನನಗೆ ಹೇಳಿದ್ರು. ಆದ್ಮೇಲೆ ಕೃಷ್ಣಪ್ಪ ಸರ್ ಹೇಳಿದ್ರು, ಪೈಮಾ ಅವರು ಹೇಳಿದ್ರು, ಪತ್ರೀಜಿ ಯಾವಾಗಿಂದ ಹೇಳ್ತಾ ಇದ್ರು ಇಲ್ಲಿ ಯಜ್ಞ ಆಗ್ಬೇಕು, ಯಜ್ಞ ಆಗ್ಬೇಕು ಅಂತ. ಅದು ನನಗೆ ಮೆಸೇಜ್ ಬಂತು. ನನಗೆ ಬಳ್ಳಾರಿಯಲ್ಲಿ ಯಾರು ಅಷ್ಟು ಗೊತ್ತಿಲ್ಲ, ಆನ್ಲೈನಲ್ಲಿ ಸ್ವಲ್ಪ ಜನ ಗೊತ್ತು ಬಳ್ಳಾರಿ ಅಂತ ಬರ್ತಾರು. ಬಟ್ ಇಲ್ಲಿ ಬಂದ ತಕ್ಷಣ ನನಗೆ ಹೆದರಿಕೆನೇ ಇಲ್ಲ. ಪ್ರತಿಯೊಬ್ಬರು ಬನ್ನಿ ಸರ್ ಮಾಡೋಣ, ನಾವೆಲ್ಲ ಇದೀವಿ ಸರ್. ಈಗಲೇ ಸೂರ್ಯನಾರಾಯಣ ಸರ್ ಕ್ಲಾಸ್ಗೆ ಮುಗಿಸ್ಕೊಂಡು ಬರ್ತಾ ಇದೀವಿ. ಅವ್ರು ಒಂದೇ ಮಾತು ಹೇಳಿದ್ರು, ನಾವೆಲ್ಲ ನೀವು ಸಹಕಾರ ಕೊಡ್ತೀವಿ ಅಂತ. ಎಲ್ಲಿನೂ ಯಾರನ್ನೂ ಯಾಕೆ ಮಾಡ್ತಾ ಇದೀಯಾ, ನಮ್ ಪರ್ಮಿಷನ್ ತಗೊಂಡಿಲ್ಲ, ಒಂದು ಮಾತುನು ಬಂದಿಲ್ಲ. That is Ballari.
ಒಬ್ರು ಮಾಡ್ತಾ ಇದ್ದಾರು, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರು, ನಾವೆಲ್ಲ ಸಹಾಯ ಮಾಡೋಣ, ನಾವೆಲ್ಲ ಸೇರಿ ಮಾಡೋಣ ಅಂತ ಯೂನಿಟಿ ಇಲ್ಲಿ ಇದೆ. ಆ ಯೂನಿಟಿಯನ್ನ ನಾನು ತಗೊಂಡು ನಾವು ಚೆನ್ನಾಗಿ ಮಾಡೋಣ. ಈ ಧ್ಯಾನ ಶಕ್ತಿ ಅನ್ನೋದು ಪ್ರತಿಯೊಬ್ಬರಿಗೂ ತಲುಪಿಸೋಣ. ಯಾಕಂದ್ರೆ ಒಂದು ನಮ್ಮ ಮನೆಗೆ ಬನ್ನಿ ಧ್ಯಾನ ಹೇಳ್ಕೊಡ್ತೀನಿ, ಪಿರಮಿಡ್ಗೆ ಬನ್ನಿ ಅಂದ್ರೆ ಸ್ವಲ್ಪ ಜನ ಬರ್ತಾರೆ. ಯಜ್ಞ ಅಂದ ತಕ್ಷಣ ಪ್ರತಿಯೊಬ್ರು ಬಂದ್ಬಿಡ್ತಾರೆ. ಏನ್ ಯಜ್ಞ ಅಂದ್ರೆ ಬನ್ನಿ ನಾನು ತೋರಿಸ್ತೀನಿ, ಏನ್ ಹೇಳ್ಬೇಡ, ಬನ್ನಿ ಅಲ್ಲಿ ಊಟನೂ ಫ್ರೀ ಬನ್ನಿ ಅಂತ ಹೇಳ್ಬಿಡಿ, ಎಲ್ಲರೂ ಬರ್ತಾರೆ. ಅಷ್ಟೊಂದ್ ಜನ ನೋಡಿ ಟ್ರಾನ್ಸ್ಫಾರ್ಮ್ ಆಗ್ಬಿಡ್ತಾರೆ. ಓ, ಇಷ್ಟು ಜನ ಮಾಡ್ತಾ ಇದ್ದಾರಂದ್ರೆ ಇಲ್ಲದ್ರಲ್ಲಿ ಏನೋ ಇದೆ, ನಾನು ಮಾಡ್ಬೇಕು ಅನ್ನೋ ಅವ್ರಿಗೊಂದು ಬೀಜ ಕೊಡೋಣ. ಬರೋ ಮಾಸ್ಟರ್ಸ್ಗೆ ಈ ತರ ಬಳ್ಳಾರಿ ತರ ನಾವು ಮಾಡ್ಬೇಕು ಅನ್ನೋ ಅವ್ರಿಗೊಂದು ಬೀಜ ಕೊಡೋಣ. ಮುಂದಿನಲ್ಲಿ ಬರೋದ ಆ ದೊಡ್ಡ ಬಳ್ಳಾರಿ ಬಸವಣ್ಣ ಪಿರಮಿಡ್ಗೂ ಇದು ಬೀಜ ಆಗ್ಬೇಕು. ಇದು ಪತ್ರಿಜಿಯವ್ರ ಇಚ್ಛಾ. ನಾನು ಅದರಲ್ಲಿ ಒಂದು ಚಿಕ್ಕ ಪಾತ್ರಧಾರಿನೇ. ನಿಮ್ಮೆಲ್ಲರೂ ಸಹಕಾರದಿಂದ ತನ್ಮನ್ ಧನದಿಂದ ಇದು ಆಗ್ಬೇಕು. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇಪ್ಪತ್ತೈದು ಸೆಷನ್ಸ್ ಇಟ್ಕೊಂಡಿದೀನಿ, ಒಂದೊಂದು ಅವರ್ ಅಷ್ಟೇ. ಒಂದ್ ಕಡೆಯಿಂದ ಒಂದ್ ಕಡೆಯಿಂದ ಜಂಪ್ ಆಗಿ ಇದು ಕೋತಿ ತರ ಒಂದು ಮರದಿಂದ ಒಂದು ಮರಕ್ಕೆ ನಾನು ಹೋಗ್ತಾನೆ ಇದ್ದೀನಿ. ಇದು ಅನಂತ ಹೋಗ್ತಾನೆ ಇದೆ ಬಳ್ಳಾರಿ. ಬಟ್ ಪರ್ಸನಲ್ ಆಗಿ ಬಂದು ನಿಮ್ಮೆಲ್ಲರೂ ಇನ್ವೈಟ್ ಮಾಡ್ಬೇಕು ಅಂತ ಮೂರು ಯಜ್ಞದಲ್ಲಿ ಯಾವಾಗ್ಲೂ ಮಾಡಿಲ್ಲ, ಇಲ್ಲಿ ಮಾಡ್ತಾ ಇದ್ದೀನಿ. ನಿನ್ನೆ ಒಬ್ರು ಹೇಳಿದ್ರು, ಸರ್ ಇದು ನಾಲ್ಕನೇ ಯಜ್ಞ ಅಲ್ವಾ ಅಂದ್ರೆ ಹೌದ್ರಿ ಅಂತ ಹೇಳಿದ್ನಿ. ಯಾಕೆ ಗೊತ್ತಾ ಅಂದ್ರೆ ಇಲ್ಲ ಅಂದ್ರೆ ಪಿರಮಿಡ್ ಕೋಣೆಗಳು ನೋಡಿ ಸರ್, ನಾಲ್ಕಿದೆ, ಮೂರ್ ಆಯ್ತು, ಕಂಪ್ಲೀಷನ್ ಬರ್ಬೇಕಂದ್ರೆ ನಾಲ್ಕು, ಅದು ಸರ್ ನಮ್ ಬಳ್ಳಾರಿ ಅಂತಾರೆ. ಒಬ್ಬರಿಗೆ ಮಿಂಚಿನವರು ఒకరు, ఒకರಿಗೆ ಮಿಂಚಿನವರು ఒకరు, ఎవరు తక్కువ ಕಾದು. ಆ ತರ ಬಳ್ಳಾರಿಯವರು ಪತ್ರಿಜಿಗೆ ತುಂಬಾ ಇಷ್ಟ ಅಂತ ನಾನು ಕೇಳಿದೀನಿ. ಕೇಳಿದ್ರೆ ಅನುಭವ ಬರಲ್ಲಲ್ವಾ, ಬಂದ್ ನೋಡ್ಬೇಕಲ್ವಾ. ಇವಾಗ ನೋಡ್ತಾ ಇದ್ದೀನಿ ಜಗಮೊಂಡಲ ಬಮೀರಂತ. ಆ? ಇಲ್ಲ, ಒ- ಒಬ್ಬೊಬ್ಬ ಸೀನಿಯರ್ಸ್ ನೋಡ್ತಾ ಇದ್ದೀನಿ, ಅವರು ಫೋರ್ಸ್ ಎನರ್ಜಿನೇ ಬೇರೆ. ನಿನ್ನೆ ರ್ಯಾಲಿಯಲ್ಲಿ ನೋಡಿದ್ರೆ ಎಷ್ಟೋ ಸೀನಿಯರ್ಸ್ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಆ ತರ ನೋಡಿದ್ರೇನೆ ಖುಷಿ ಆಗ್ತಾ ಇದೆ. ನಿನ್ನ ಒಬ್ಬರು ಮನೆಗೆ ಹೋಗಿದ್ದೀನಿ, ನಲ್ವತ್ತೂರು ದಿವಸ ಅಲ್ಲಿ ಅವರು ಮಂಜುಳಾ ಮೇಡಮ್ ಮನೆಗೆ ಬನ್ನಿ ಸರ್ ಅಂತ ಕೇಳಿದ್ರು. ಸೊ ಮನೆಗೆ ಹೋಗಿ ದೀಪ ಅಂಟಿಸಿ ಅಲ್ಲಿನೂ ಧ್ಯಾನ ಮಾಡಿದ್ದೀನಿ. ಆ ದೀಪ ನೋಡ್ತಾ ನಾ ಹಂಗೆ ಧ್ಯಾನಕ್ಕೆ ಹೋಗಿದ್ರೆ ಅವ್ರ ಮನೆಯಲ್ಲಿ ಎಷ್ಟು ಎನರ್ಜೀಸ್ ಬಂದಿದೆ ಅಂದ್ರೆ ಆ ನಲವತ್ತೂರು ದಿವಸ ಧ್ಯಾನದಿಂದ ಒಂದು ದೇವಸ್ಥಾನ ಆಗಿದೆ ಅವ್ರ ಮನೆ. ಪ್ರತಿಯೊಬ್ಬರು ಮನೆಯಲ್ಲಿ ನಲವತ್ತಾರು ದಿವಸ ಧ್ಯಾನ ಶುರು ಮಾಡಿ, ಯಾರು ಬರ್ತಾರೋ ಬಂದಿಲ್ವೋ, ಒಂದೊಂದ್ ದಿವಸ ಯಾರು ಬಂದಿಲ್ಲ, ಅವರೊಬ್ಬರೇ ಕುತ್ಕೊಂಡಿದ್ರು. ಹಾಗೆ ನೋಡಿ ಕೊನೆ ದಿವಸ ನೂರ ಮೇಲೆ ಜನ ಅಲ್ಲಿ ಬಂದ್ರು. ಎಲ್ಲರೂ ಅಲ್ಲಿ ರ್ಯಾಲಿ ಮಾಡಿ ತುಂಬಾ ಚೆನ್ನಾಗಿ ಆಗಿತ್ತು. ರ್ಯಾಲಿ ಈ ತರ ಮಾಡ್ಬೇಕನ್ನೋದಕ್ಕೆ ತುಂಬಾ ಬೆಸ್ಟ್ ಎಕ್ಸಾಂಪಲ್. ಆ ಏರಿಯಾ ಕಾರ್ಪೊರೇಟರು ನಮ್ ಜೊತೆ ಬಂದ್ರು, ಅವರು ಯಜ್ಞಕ್ಕೆ ಬರ್ತಾ ಅಂತ ಇದ್ದಾರೆ. ಪ್ರತಿಯೊಬ್ಬರು ಸಹಕಾರ ಇದೆ, ಪ್ರತಿಯೊಬ್ಬರು ಇನ್ಕ್ಲೂಸಿವ್ನೆಸ್ ಇದೆ, ಎಲ್ಲರೂ ಸೇರಿ ಮಾಡೋ ಇದು ದೊಡ್ಡ ಅವಕಾಶ. ನನ್ನ ಆತ್ಮ ಎಷ್ಟು ಖುಷಿ ಪಡ್ತಾ ಇದೆ ಅಂದ್ರೆ ಇಪ್ಪತ್ತು ವರ್ಷದಲ್ಲಿ ಇಷ್ಟು ಖುಷಿ ನನಗೆ ಯಾವಾಗ್ಲೂ ಬಂದಿಲ್ಲ.
ಒಂದು ಲೆವೆಲ್ಗೆ ಖುಷಿ ಓಕೆ, ಬಟ್ ಒಳಗೆ ನಾಟ್ಯ ನೃತ್ಯ ಆಡ್ತಾ ಇದೆ ನನ್ನ ಆತ್ಮ. ಇದು ನನಗೆ ಒಂದು ದೊಡ್ಡ ಅವಕಾಶ, ನಮ್ಮೆಲ್ಲರಿಗೆ ದೊಡ್ಡ ಅವಕಾಶ. ಮಾಡೋಣ, ಸೇರಿ ಮಾಡೋಣ. ನಿಮಗ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ. ಯಾಕೆಂದ್ರೆ ಬುದ್ಧಗೆ ಎನ್ಲೈಟನ್ಮೆಂಟ್ ಆಗಿದೆ, ಮುಕ್ತಿ ಮೋಕ್ಷ ಬಂದಿದೆ. ಆಮೇಲೆ ಅವ್ರು ಏನ್ ಮಾಡಿದ್ರು ಅಂದ್ರೆ ಭಿಕ್ಷಾಟನೆ ಮಾಡಿದ್ದಾರೆ. ಯಾಕೆ? ಆ ಒಳಗೆ ಇರೋ ಅಹಂಕಾರ ಹೋಗ್ಬೇಕು ಅನ್ನೋದಕ್ಕೆ. ಕೇಳೋದು ಕಷ್ಟ, ಕೊಡೋದು ಈಸಿ. ಕೊಡೋದು ಈಸಿ. ನಿಮ್ಮ ಮನೆಗೆ ಬಂದ್ರೆ ಏನಾದ್ರು ಕೊಡ್ತಾರೋ, ಬಟ್ ನೀವು ಹೋಗಿ ಕೇಳ್ಬೇಕಂದ್ರೆ ಕಷ್ಟ ಅಲ್ವಾ? ಅದನ್ನು ಹೋಗ್ಬೇಕು. ಆವಾಗ ಅದು ಹಿಂಗೆ ಹಂಗ ಆಗುತ್ತೆ. ಎನರ್ಜಿ ಈ ಕಡೆನೂ ಹೋಗ್ಬೇಕು, ಆ ಕಡೆಯಿಂದನೂ ಬರಬೇಕು. ನಿಮ್ಮನ್ನೆಲ್ಲರನ್ನು ನಾನು ಕೇಳ್ಕೊಳ್ತಾ ಇದ್ದೀನಿ, ನನ್ನ ಎರಡು ಕೈಯನ್ನ ಜೋಡಿಸಿ ಕೇಳ್ತಾ ಇದ್ದೀನಿ, ಯಜ್ಞಕ್ಕೆ ಸಪೋರ್ಟ್ ಮಾಡಿ, ಎಲ್ಲರೂ ಬನ್ನಿ. ನಿಮ್ಮ ಆದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ನೀವು ಸಹಾಯ ಮಾಡಿ ಅಂತ ಕೇಳ್ತಾ ಎರಡು ಮಾತುಗಳು ನಾನು ಮುಗಿಸ್ತಾ ಇದ್ದೀನಿ. Thank you very much.
ಅವರು ಎಷ್ಟೋ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ತುಂಬ ಪತ್ರಿ ಸಾರ್ ಅವ್ರಿಗೆ ಭಾಳಷ್ಟು ಮಾಸ್ಟರ್ಗಳು ಇಷ್ಟ. ಅದರಲ್ಲಿ ಅಯ್ಯಪ್ಪ ಸಾರ್ ಕೂಡ ಸಾರ್ ಅವ್ರಿಗೆ ತುಂಬ ಇಷ್ಟ, ಪತ್ರಿ ಸಾರ್ ಅವ್ರಿಗೆ. ಮತ್ತು ಬ್ರಹ್ಮರ್ಷಿಗಳು, ಜಗದ್ಗುರುಗಳು ಅವ್ರ ಕಣ್ಣಲ್ಲಿ, ಅವರ ದೃಷ್ಟಿಕೋನದಲ್ಲಿ ಬಿದ್ದಿದ್ದಾರೆ ಅಂದರೆ ಅವರು ಎಷ್ಟು ಒಳಮಟ್ಟಿಗೆ ಅವರು ಇರ್ತಾರೆ, ಭವಿಷ್ಯತ್ತಲ್ಲಿ ಎಷ್ಟು ಸೇವೆ ಮಾಡೋಕ್ಕಾಗ್ತದೆ ಅವ್ರಿಗೆ ಅಂತ ಆ ಮಹಾನ್ ಭಾವರಿಗೆ ಗೊತ್ತಾಗ್ತದೆ. ಮತ್ತು ಅಯ್ಯಪ್ಪ ಸ್ವಾಮಿಯವರು, ಅಯ್ಯಪ್ಪ ಪಿಂಡಿಯವರು ಬಂದಿರೋದು ನಮ್ಮ ಬಳ್ಳಾರಿಗೆ ಊರಿಗಲ್ಲ, ಆಧ್ಯಾತ್ಮಿಕ ಏನೋ ನಮ್ಮ ಹೃದಯದಲ್ಲಿ ನೀವು ಬಂದಿದ್ದೀರಿ ಸರ್. ಈ ಧ್ಯಾನ ಮಹಾಯಜ್ಞ, ಧ್ಯಾನ ಮಹಾ ಚಕ್ರಗಳು, ಮಂಡಲ ಧ್ಯಾನಗಳು, ಶಾಕಾಹಾರ ರ್ಯಾಲಿಗಳು, ಎಲ್ಲ ಉದ್ದೇಶಗಳು ತಿಳಿಲಾರ್ದು ಒಂದು ಆತ್ಮಕ್ಕೆ ದೈವತ್ವವನ್ನು, ಧ್ಯಾನವನ್ನು, ಧ್ಯಾನದ ಜ್ಯೋತಿಯನ್ನು ಬೆಳಗಿಸೋದೇ ಇದರದ್ದು ಒಂದು ತಾತ್ಪರ್ಯ, ಇದು ಒಂದು ಸಾರಾಂಶ. ಮತ್ತು ಸಾರವರು ಯಾರೋ ಒಂದು ಕೋಣದಲ್ಲಿ ಎಲ್ಲೋ ಒಂದು ಅಲ್ಲಿ ಆ ಉಜ್ವಲ ಆ ಕಾಂತಿ ಸ್ಟಾರ್ಟ್ ಆಗಿದೆ. ಮತ್ತು ಅಯ್ಯಪ್ಪ ಸಾರು, ಅಯ್ಯಪ್ಪ ಪಿಂಡಿಯವರಿಗೆ ಅಲ್ಲಿ ಅವರಿಂದ ಮುಖಾಂತರ ಆಗಿದೆ. ನಮ್ಮ ಇಡೀ ಎಲ್ಲ ಕರ್ನಾಟಕದಲ್ಲಿ ಇಂಥ ಒಂದು ಮಾಸ್ಟರ್ ಇದ್ದಾರೆ ಅಂತ ನಾವು ಹೆಮ್ಮೆ ಪಡುವಂಥ ವಿಷಯ. ಮತ್ತು ಪ್ರತಿ ತಿಂಗಳು ನಮಗೆ ಹನ್ನೆರಡು ತಿಂಗಳಿದೆ, ಹನ್ನೆರಡು ತಿಂಗಳು ಕೂಡ ಇಡೀ ಕರ್ನಾಟಕ ಎಲ್ಲ ಧ್ಯಾನ ಮಹಾಚಕ್ರಗಳಾಗಬೇಕು, ಧ್ಯಾನ ಮಹಾಯಜ್ಞಗಳಾಗಬೇಕು ಸರ್. ಮತ್ತು ನಾವೆಲ್ಲರೂ ಎಷ್ಟೋ ಜನ್ಮಗಳಲ್ಲಿ ತಗೊಂಡಿದ್ದೇ ಜಾಸ್ತಿ, ಯಾರು ಕೊಟ್ಟರೆ ಫಸ್ಟ್ ತಗೊಳಕ್ಕೆ ತಯಾರಿರ್ತೀವಿ. ಹಂಗೆ ತಗೊಂಡು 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 ನಾವು ಯಾರು ಅನ್ನೋದೇ ಗೊತ್ತಿಲ್ಲ. ಮತ್ತು ಎಷ್ಟೋ ಜನ್ಮಗಳು ನಮಗೆ ಗೊತ್ತಿಲ್ಲ, ನಾನು ಅನ್ನೋದೊಂದು ಇದ್ದೀನಿ, ನಾನಂದರೆ ಒಂದು ಆತ್ಮ, ನಾನೊಂದು ಒಂದು ಚೈತನ್ಯ ಅನ್ನೋದು ಗೊತ್ತಾದ್ಮೇಲೆ ಅವಾಗ ಸೇವೆ, ದೈವ, ಪ್ರೀತಿ, ಕರುಣೆ ಅನ್ನೋದು ಅಲ್ಲಿ ಹುಟ್ಟು ಬರ್ತದೆ. ಮತ್ತು ನಾವೆಲ್ಲರೂ ಕೂಡ ಇವತ್ತು ಜ್ಞಾನ ಪಡೆದಿದ್ದೀವಿ, ನಾವೆಲ್ಲ ಆತ್ಮಸ್ವರೂಪಿಗಳು.
ಹೇಳಲಾರ್ದೆ ಎಷ್ಟೋ ನಾವು ಕೊಟ್ಟಿವಿ, ಈ ಜನ್ಮದಲ್ಲಿ ಕೂಡ ಎಷ್ಟೋ ಕೊಡ್ತಾನೆ ಇರ್ತೀವಿ, ಕೊಟ್ಟಿದ್ದೀವಿ. ಅವೆಲ್ಲ ನಾವು ಋಣಾನ ಬಂಧ ತೀರಿಸ್ಕೋಬೇಕಂದ್ರೆ ನಾವೇನು ಮಾಡಬೇಕು? ಸೇವೆ ಮಾಡಬೇಕು. ನಾಲ್ಕು ಪಿ ಕೋಣಗಳಿದಾವಲ್ಲ, ಒಂದು ಕೋಣ, ಒಂದು ಪಿಲ್ಲರ್ ಧ್ಯಾನ, ಎರಡನೇದು ಸ್ವಾಧ್ಯಾಯ, ಮೂರನೇದು ಸತ್ಸಂಗ, ನಾಲ್ಕನೇದು ಸೇವೆ. ನಮಗೆ ಎಷ್ಟೋ ಇದೆ ಕೊಡೋಕ್ಕೆ. ಈ ಪ್ರಪಂಚದಲ್ಲಿ ಕೊಡೋರೇ ಜಾಸ್ತಿ ಇದ್ದಾರೆ, ತಗೊಳ್ಳೋರೇ ಕಮ್ಮಿ ಇದ್ದಾರೆ. ಒಳ್ಳೆಯವರಿದ್ರೆ ಸಾಕಪ್ಪ, ನಾನು ಕೊಡ್ತೀನಿ, ಬಂದರೆ ಎಲ್ಲ ಕೊಟ್ಬಿಡ್ತೀನಿ, ಸೇವೆ ಮಾಡಲಿ ಅಂತ ಹೇಳೋರು ಈ ಜಗತ್ತಲ್ಲಿ ಸಾಕಷ್ಟು ಜನ ಇದ್ದಾರೆ. ಮತ್ತು ಇಲ್ಲಿ ಕೊಡ್ತಾ ಇರೋದು ಏನೂ ಇಲ್ಲ, ನಮ್ಮ ಮನಸ್ಸು ಮಾತ್ರ. ಈ ವಿಶ್ವದಲ್ಲಿ ಎಲ್ಲ ಸಿದ್ಧವಾಗಿ ಇದೆ, ನಾವು ಸ್ವಲ್ಪ ಮನಸ್ಸು ಮಾಡಿದ್ರೆ ಸಾಕು, ಇಡೀ ರಂಗರಂಗ ವೈಭೋಗದಿಂದ ನಡೀತಿದೆ. ಮತ್ತು ಬಳ್ಳಾರಿ ಅಂದರೆ ಯೋಗಿಗಳ ನಿಲಯ, ಬಳ್ಳಾರಿ ಅಂದರೆ ಯೋಗಿಗಳ ನಿಲಯ. ಇಲ್ಲಿ ಸಾಕಷ್ಟು ನೂರಾರು ಜನ ಸಿದ್ಧ ಪುರುಷರು, ಪಾವಡ ಪುರುಷರು, ಯೋಗಿಗಳು ಇಲ್ಲೆಲ್ಲ ತುಂಬ ನಡೆದಾಡುವ ನೆಲ ಇದು. ಮತ್ತು ಪತ್ರಿ ಸಾರು ಒಂದು ಮನೇಲಿ ಹೇಳಿದರು, ಸರ್ ಇಲ್ಲಿ ಎಪ್ಪತ್ತು ಪಿರಮಿಡ್ಗಳಾಗಿದ್ದಾವೆ ಅಂದರೆ, ಇಲ್ಲ ಇಲ್ಲ ಏಳ್ನೂರು ಪಿರಮಿಡ್ ಆಗ್ತವೆ ಸ್ವಲ್ಪ ದಿನಗಳಲ್ಲೇ ಅಂತ ಹೇಳಿದರು. ಮತ್ತು ಯೂನಿವರ್ಸಲಲ್ಲಿ ಆಧ್ಯಾತ್ಮಿಕ ಎನ್ನುವ ಒಂದು ಯೂನಿವರ್ಸಲ್ಲಿ ಆತ್ಮಚಿಂತಕರು ಎಲ್ಲಿದ್ದಾರೆ, ಆಧ್ಯಾತ್ಮಿಕವಾದ ಈ ಸೇವೆ ಎಲ್ಲಿದೆ ಭೂಮಿಯಲ್ಲಿ ಅಂತ ಹೇಳಿದ್ರೆ, ಸ್ಪಿರಿಚುವಲ್ ಗೂಗಲಲ್ಲಿ ಹೊಡೆದು ನೋಡಿದ್ರೆ, ಸಾರ್ ನೋಡಿದ್ರೆ ಅದು ಬಳ್ಳಾರಿ ಅಂತ ತೋರಿಸ್ತಾ ಇದೆ ಅಂತ. ಬಳ್ಳಾರಿಯಲ್ಲಿ ಹುಚ್ಚರು ಅಷ್ಟು ಹುಚ್ಚರಿದ್ದಾರಂತ ಆಧ್ಯಾತ್ಮಿಕವಾಗಿ ಧ್ಯಾನ ಪರವಾಗಿ. ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಲಕ್ಷ ಜನಕ್ಕೆ ಧ್ಯಾನ ಗೊತ್ತು, ಸಾವಿರಾರು ಜನ ಧ್ಯಾನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಕನಿಷ್ಠ ಒಂದು ಸಾವಿರ ರ್ಯಾಲಿಗಳಾಗಿರ್ತವೆ ನಮ್ಮ ಬಳ್ಳಾರಿಯಲ್ಲಿ. ಶಾಕಾಹಾರ ರ್ಯಾಲಿಗಳು ಸಾವಿರ ಆಗಿರ್ತವೆ, ಮಂಡಲ ಧ್ಯಾನಗಳು ಒಂದು ಸಾವಿರ ಆಗಿರ್ತವೆ. ಮನೆ ಮನೆ ಧ್ಯಾನ, ಮಂಡಲ ಧ್ಯಾನ ಎಷ್ಟೋ ನಡೀತಾ ಇದೆ. ಮತ್ತು ಈ ಸೇವೆ ನಾವು ನಮ್ಮ ಊರು ಇಡೀ ಭಾರತ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಪ್ರಸಿದ್ಧಿ ಆಗುವಂಥ ನಮ್ಮ ಬಳ್ಳಾರಿ ನಾವು ತೋರಿಸ್ಕೊಳ್ಳೋಣ ಆಧ್ಯಾತ್ಮಿಕವಾಗಿ. ಕೇವಲ ಮೈನಿಂಗು, ಪೊಲಿಟಿಕಲ್ಲು ಇನ್ನೊಂದಲ್ಲ, ಆಧ್ಯಾತ್ಮಿಕವಾಗಿ ನಾವೇ ಮುಂದೆ ಹೆಜ್ಜೆ ಹಾಕಿದ್ದೀವಿ. ಎಲ್ಲರಿಗೂ ಕೂಡ ಸ್ಫೂರ್ತಿ ಕೊಡುವಂಥ ಭಾಗ್ಯ ನಮ್ಗೆ ಸಿಕ್ಕಿದೆ. ಮಾಸ್ಟರ್ಸ್, ಇವೆಲ್ಲ ನಮ್ಗೆ ಚೆನ್ನಾಗಿ ಅರ್ಥ ಆಗ್ಬೇಕಂದ್ರೆ ಫಸ್ಟು ಬಾವಿಯ ಒಳಗೆ ಇಳಿಬೇಕು. ನಿಮ್ಮ ಅಂತರಂಗ ಎನ್ನುವ ಬಾವಿಯಲ್ಲಿ ಚೆನ್ನಾಗಿ ಇಳಿದ್ರೆ ಆವಾಗ ನಿಮಗೆ ಶಕ್ತಿ ಬರ್ತದೆ, ಜ್ಞಾನ ಬರ್ತದೆ. ಅಸೂಯ ಅಹಂಕಾರ ಸ್ವಲ್ಪ ಬಗಲಿಗಿಟ್ಟು ನಮ್ಮ ಜನ್ಮ ನಾವು ಧನ್ಯ ಮಾಡ್ಕೋಬಹುದು.
ಮತ್ತು ಆತ್ಮಧರ್ಮ ಪಿರಮಿಡ್ ಧ್ಯಾನ ಕೇಂದ್ರ ಅಂತ ಸಾರು ಯಾವಾಗೋ ನಾಮಕರಣ ಮಾಡಿದ್ದೀವಿ. ಎರಡು ಸಾವಿರ ಹದಿನೆಂಟಿಗೆ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇಲ್ಲಿ ಎಲ್ಲೋ ಬಿಸಿಲಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾಯಿದ್ರು. ನಲವತ್ತೊಂದು ದಿವಸ ಬಿಸಿಲಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾಯಿದ್ರೆ ನನಗೆ ನೋವಾಯಿತು. ಅರೆ, ನಮ್ಮ ಧ್ಯಾನಿಗಳು ಬಿಸಿಲಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾರಾ, ಬೇಡ ಅಂತ ಇಮಿಡಿಯೇಟ್ಲಿ ನಾನು ಬಂದು ಪಿರಮಿಡ್ ಕಟ್ಸ್ಬಿಟ್ಟೆ. ಫಸ್ಟು ಒಂದೇ ತಿಂಗಳಲ್ಲಿ ಪಿರಮಿಡ್ ಕಟ್ಟಿದ್ವಿ. ಈ ಪಿರಮಿಡ್ ಒಂದು ತಿಂಗಳಲ್ಲಿ ಕಟ್ಸಿದ್ವಿ. ಏಕಾಏಕಿ ಎರಡು ಮೂರು ದಿನ ಇರಬೇಕಾದ್ರೆ ಸಾರ್ ಹೇಳಿದ್ರು ಓಪನ್ ಮಾಡೋಣ ಅಂತ. ಇಲ್ಲಿ ಎಲ್ಲ ಸಾವಿರಾರು ಜನ ಬಂದು ಒಂದು ಧ್ಯಾನ ಯಜ್ಞ ಥರ ನಡೀತು ಇಲ್ಲಿ. ಅದಕ್ಕೆ ನಾವು ಎಲ್ಲರೂ ಒಂದಾಗಬೇಕು, ಸೇವೆಗೋಸ್ಕರ ಸೇವೆಗೋಸ್ಕರ ಒಂದಾಗಬೇಕು. ಮತ್ತು ಸಾರವರು ಎಷ್ಟೋ ಊರುಗಳು ಇದ್ದಾವೆ ನಮ್ಮ ಕರ್ನಾಟಕದಲ್ಲಿ, ಎಷ್ಟೋ ಜಿಲ್ಲೆಗಳಿದ್ದಾವೆ, ಆದರೆ ಅವರು ಬಳ್ಳಾರಿ ಆರಿಸ್ಕೊಂಡಿದ್ದಾರೆ ಅಂದರೆ ಕಾರ್ಯಕಾರಣ ಸಂಬಂಧ ಇದೆ. ಅವ್ರು ಹೇಳೋದ್ನಲ್ಲಿ ನನಗೆ ಭಾಳ ಇಷ್ಟ ಆಗಿತ್ತು ಪಾಯಿಂಟ್ ಏನಪ್ಪ ಅಂದರೆ, ನಮ್ಮ ಬಳ್ಳಾರಿಯಲ್ಲಿ ಯಜ್ಞ ನಡೆದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಯಜ್ಞ ಅಂದರೆ ಏನು, ಧ್ಯಾನ ಅಂದರೆ ಏನು ಅಂತ ಅವ್ರು ಹೇಳಿದ್ದು ವಿಷಯ ನನಗೆ ತುಂಬ ಖುಷಿ ಆಯಿತು, ಹಿಡಿಸ್ತು. ನಾವೆಲ್ಲರೂ ಕೂಡ ಹತ್ತು ಸಾವಿರ ಅಲ್ಲ ಮಾಸ್ಟರ್ಸ್, ನಾವು ಕನಿಷ್ಠ ಇಪ್ಪತ್ತೈದು ಸಾವಿರ ಜನ ಸೇರಬೇಕು. ಒಂದೊಂದು ನಿಮಿಷ ಕೂಡ ನಮ್ಗೇನು ಅನಿಸ್ತೈತೆಪ್ಪ, ಟೈಮ್ ಆಗೋಗ್ಬಿಡ್ತಾ ಇದೆಯಲ್ಲ, ಒಂದೇ ದಿನನ ಇದು, ಮೂರು ದಿನ ಇದ್ರೆ ಚೆನ್ನಾಗಿರ್ತಿತ್ತು ಅಯ್ಯಪ್ಪ ಪಿಂಡಿಯವರೇ ಅಂತ ನಿಮಗೆ ನಮ್ಮ ಮಾಸ್ಟರ್ಸ್ ನಿಮಗೆ ಖಂಡಿತ ಹೇಳ್ತಾರೆ. ಮತ್ತು ಕೈ ಕೈ ಜೋಡಿಸ್ಕೊಂಡು ಕೇವಲ ಬಳ್ಳಾರಿ ಅಷ್ಟೇ ಅಲ್ಲ, ಬಗಲಿಗೆ ಗಂಗಾವತಿ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಎಲ್ಲನ ಆಗಿರ್ಬೋದು, ನಾವು ಎಲ್ಲರಿಗೆ ನೊಂದ ಹೃದಯಗಳಿಗೆ ಕಣ್ಣೀರು ಒರೆಸೋ ಕೈಗಳು ನಮ್ಮ ಆಗೋಣ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ಗ್ರೇಟ್ ಮಾಸ್ಟರ್ಸ್, ಚೆನ್ನಾಗಿ ಸೇವೆ ಮಾಡ್ತಾ ಇದ್ದೀರಾ. ಧ್ಯಾನ ಮಹಾಚಕ್ರಕ್ಕೆ, ಬುದ್ಧ ಪೌರ್ಣಿಮೆಗೆ, ಎಲ್ಲ ಪಿರಮಿಡ್ಗಳಿಗೆ, ಎಲ್ಲ ರ್ಯಾಲಿಗಳಿಗೆ ಎಲ್ಲ ನೀವು ತನು ಮನ ಧನದಿಂದ ಅರ್ಪಿಸ್ಕೊಂಡಿದ್ದೀರಿ. ನಮ್ಮ ಹತ್ರ ಇರೋದು ದಾನ, ನಮ್ಮನ್ನು ನಾವೇ ಅರ್ಪಿಸ್ಕೊಂಡ್ರೆ ಅದು ಸಮರ್ಪಿತ, ಅದು ಕೃಷ್ಣಾರ್ಪಣ ಮಸ್ತು ಅಂತ ನಾವು ಹೇಳ್ತೀವಲ್ಲ, ತುಳಸಿ ಇಟ್ಟು, ಅದು ಒಂದು ಜನ್ಮ ಬಂದಿದೆ, ನಮ್ಮನ್ನು ನಾವೇ ಅರ್ಪಿಸ್ಕೊಳ್ಳೋದು, ಅದೇ ಇದು. Okay, thank you very much.